ಎಲ್ಲರಿಗೂ ನಮಸ್ಕಾರ. The file ಅನಾಲಿಸಿಸ್ಗೆ ಸ್ವಾಗತ. ನಾನು ನಿಮ್ಮ ಅನುಷ್ ಶಿವಯ್ಯ. ಇವತ್ತು ಮಾತಾಡ್ತಾ ಇರ್ತಕ್ಕಂಥ ವಿಚಾರ ಕೊಬ್ಬರಿಯ ಬಗ್ಗೆ, ಕೊಬ್ಬರಿಯಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ, ರೈತರು ಅನುಭವಿಸ್ತಾ ಇರ್ತಕ್ಕಂತಹ ಕಷ್ಟದ ಬಗ್ಗೆ, ಕೊಬ್ಬರಿಯಲ್ಲಿ ನಡೀತಾ ಇರ್ತಕ್ಕಂತಹ ಮಾಫಿಯಾದ ಬಗ್ಗೆ. 2024ನೇ ತೋಟಗಾರಿಕೆ ಇಲಾಖೆಯ ಅಂಕಿಅಂಶಗಳ ಪ್ರಕಾರ 6.5 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ತೆಂಗನ್ನು ಬೆಳೆಯಲಾಗುತ್ತೆ. ಹಾಸನ, ಮಂಡ್ಯ, ದಕ್ಷಿಣ ಕನ್ನಡ, ಉಡುಪಿ ಹಾಗೂ ತುಮಕೂರು ಜಿಲ್ಲೆಯಲ್ಲಿ ಅತ್ಯಧಿಕ ತೆಂಗನ್ನ ಬೆಳೆಯಲಾಗ್ತಾ ಇದೆ. ಸರಿಸುಮಾರು 60,840 ಲಕ್ಷ ತೆಂಗಿನಕಾಯಿಗಳು ಉತ್ಪಾದನೆ ಆಗ್ತಾ ಇದೆ ಅನ್ನತಕ್ಕಂಥ ಒಂದು ಅಂದಾಜಿದೆ. ಇದರಲ್ಲಿ 11,995.78 ಮೆಟ್ರಿಕ್ ಟನ್ ಮಿಲ್ಲಿಂಗ್ ಕೊಬ್ಬರಿ ಕೂಡ ಉತ್ಪಾದನೆ ಆಗುವಂತಹ ನಿರೀಕ್ಷೆ ಇದೆ. ಕೇಂದ್ರ ಸರ್ಕಾರ ಪ್ರತಿ ಕ್ವಿಂಟಾಲ್ ಕೊಬ್ಬರಿ ಬೆಲೆಗೆ 11,160 ರೂಪಾಯಿಗಳನ್ನ ಘೋಷಣೆ ಕೂಡ ಮಾಡಿದೆ. ಪ್ರಸ್ತುತ ಮಿಲ್ಲಿಂಗ್ ಕೊಬ್ಬರಿಯ ಧಾರಣೆಯು ಪ್ರಮುಖ ಮಾರುಕಟ್ಟೆಗಳಲ್ಲಿ ಪ್ರತಿ ಕ್ವಿಂಟಾಲ್ಗೆ 3,900 ರೂಪಾಯಿಯಿಂದ ಗರಿಷ್ಠ 9,900 ರೂಪಾಯಿಗಳಿಗೂ ಮಾರಾಟವಾಗ್ತಾ ಇದೆ. ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಮಿಲ್ಲಿಂಗ್ ಕೊಬ್ಬರಿಯನ್ನ ಖರೀದಿ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಒಂದು ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ಸರ್ಕಾರ ರೈತರಿಂದ ಕೊಬ್ಬರಿ ಖರೀದಿ ಮಾಡಿದ ನಂತರ ಗರಿಷ್ಠ 3 ದಿನಗಳೊಳಗಾಗಿ ಹಣವನ್ನು ಸಂದಾಯ ಮಾಡಬೇಕು ಅಂತ ಸರ್ಕಾರವೇ ಒಂದು ಸುತ್ತೋಲೆ ಹೊರಡಿಸಿದೆ. ಆದರೆ ಸರಿಸುಮಾರು 102.36 ಕೋಟಿಯಷ್ಟು ಹಣವನ್ನ ಸರ್ಕಾರ ಇನ್ನೂ ರೈತರ ಖಾತೆಗೆ ಜಮಾ ಮಾಡಿಲ್ಲ. ರೈತರ ಗೋಳು ಕೇಳೋಕ್ಕಾಗ್ತಾ ಇಲ್ಲ. ಕೊಂಡದ್ದು ರೈತರ ಕೊಬ್ಬರಿ, ದುಡ್ಡು ಇನ್ನೂ ಸರ್ಕಾರದ ಬಳಿಯೇ ಇದೆ. ಇದನ್ನ ಪ್ರಶ್ನೆ ಮಾಡೋರಾದ್ರೂ ಯಾರು? ಹಳ್ಳಿಯಲ್ಲಿ ಇರ್ತಕ್ಕಂಥ ಎಷ್ಟೋ ರೈತರಿಗೆ ತಾವು ಬೆಳೀತಾ ಇರ್ತಕ್ಕಂತಹ ಕೊಬ್ಬರಿಯ ಮಹತ್ವ ಗೊತ್ತಿಲ್ಲ. ಕೊಬ್ಬರಿಗೆ ಚಿನ್ನದ ಬೆಲೆ ಇದೆ. ಆದರೆ ಇದೇ ವ್ಯವಸ್ಥೆ ಇವತ್ತು ಕೊಬ್ಬರಿಯನ್ನ ಕಸದ ಬುಟ್ಟಿಗೆ ಹಾಕುವಂತಹ ಪರಿಸ್ಥಿತಿಗೆ ತಂದೊಡ್ಡಿದ್ದಾರೆ. ಕಾರಣ, ಅದಕ್ಕೆ ದೊರಕಬೇಕಾದಂತಹ GI tag ದೊರಕಿಲ್ಲ, ಜಿಯೋಗ್ರಫಿಕಲ್ ಇಂಡಿಕೇಶನ್ ದೊರಕಿಲ್ಲ, ಮಿನಿಮಮ್ ಸಪೋರ್ಟ್ ಪ್ರೈಸ್ ತರೋದಕ್ಕೆ ಆಗ್ತಾ ಇಲ್ಲ. ಎಷ್ಟೇ ಚಳುವಳಿಗಳನ್ನು ಮಾಡಿದ್ರು, ರೈತ ಸಂಘಟನೆ ಎಷ್ಟೇ ಕೈ ಜೋಡಿಸಿದ್ರು, ಖಾದಿ ಹಾಕ್ಕೊಂಡಿರ್ತಕ್ಕಂಥವ್ರು ಅದರ ಬಗ್ಗೆ ತುಟಿ ಬಿಚ್ತಾ ಇಲ್ಲ. ಕೊಬ್ಬರಿಯಿಂದ ಏನೆಲ್ಲ ಲಾಭ ಇದೆ ಅಂತ ಸುಮ್ಮನೆ ಒಂದು ವಿಚಾರವನ್ನು ಹೇಳ್ತೀನಿ ಕೇಳಿ. ಕೊಬ್ಬರಿಯನ್ನ ಅತಿ ಹೆಚ್ಚು ಉಪಯೋಗಿಸ್ತಕ್ಕಂಥದ್ದು ನಾರ್ತ್ ಇಂಡಿಯಾದಲ್ಲಿ. ಎಲ್ಲಿ ಶೀತ ವಲಯ ಇರುತ್ತೋ ಅಲ್ಲಿ ಕೊಬ್ಬರಿಯನ್ನು ಅತಿ ಹೆಚ್ಚು ಉಪಯೋಗಿಸ್ತಾರೆ. ಕಾರಣ, ದೇಹದ ಉಷ್ಣಾಂಶವನ್ನು ಅದು ಸ್ಥಿಮಿತವಾಗಿ ಇಟ್ಕೊಳ್ಳುತ್ತೆ. ಗಲ್ಫ್ ಕಂಟ್ರೀಸ್ಗಳಲ್ಲಿ ಅದನ್ನು ಉಪಯೋಗಿಸ್ತಾರೆ. ಇಲ್ಲಿ ಹೋದಂತಹ ಮಿಲ್ಲಿಂಗ್ ಕೊಬ್ಬರಿ ಮಾಫಿಯಾ ಕೈಗೆ ಸಿಲುಕಿ ತದನಂತರ ಅದರ ರೂಪವನ್ನೇ ಬದಲಾಯಿಸಿ ಸಮುದ್ರ ದಾಟಿ ಮತ್ತೊಂದು ತೀರಕ್ಕೆ ಹೋಗ್ತಾ ಇದೆ. ಇದರ ಬಗ್ಗೆ ಒಂದು ಸಂಕ್ಷಿಪ್ತವಾದಂತಹ ವಿಚಾರ ಮಾತಾಡಬೇಕಾಗಿದೆ. MSP, minimum support price. ಸರ್ಕಾರ ರೈತ ಬೆಳೆದಂತಹ ಬೆಳೆಗೆ ಒಂದು ದರವನ್ನು ನಿಗದಿ ಮಾಡುತ್ತೆ. ರೈತ ಬೆಳೆದ ಬೆಳೆಯನ್ನ ಸರ್ಕಾರ ನಿಗದಿ ಮಾಡಿರ್ತಕ್ಕಂತಹ ಒಂದು ದರಕ್ಕೆ ಆತ ಕೊಡಬೇಕಾಗುತ್ತೆ. ಕೊಬ್ಬರಿಯ ವಿಚಾರದಲ್ಲೂ ಅಷ್ಟೇ, Nafed ಮುಖಾಂತರ ರೈತ ತಾನು ಬೆಳೆದ ಕೊಬ್ಬರಿಯನ್ನ ನಫೆಡ್ಗೆ ಬಿಡಬೇಕಾಯ್ತು. ಆದರೆ Nafed ಅವರು ಖರೀದಿ ಮಾಡಿದ ಕೊಬ್ಬರಿಯನ್ನ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಮಾಡಬೇಕಾಗಿತ್ತು, ಅದರಿಂದ ಎಣ್ಣೆ ತೆಗಿಬೇಕಾಗಿತ್ತು, ಪೌಡರ್ ಮಾಡಬೇಕಾಗಿತ್ತು. ಅದರಿಂದ ಬರ್ತಕ್ಕಂತಹದ್ದು ಯಾವುದು ಕೂಡ ತ್ಯಾಜ್ಯ ವಸ್ತು ಅಲ್ಲ. ಅದಕ್ಕೆ ಅದನ್ನು ಕಲ್ಪವೃಕ್ಷ ಅಂತ ಕರೆಯೋದು. ರೈತ ತಾನು ಬೆಳೆದ ಕೊಬ್ಬರಿಯನ್ನ ನಫೆಡ್ಗೆ ಬಿಡ್ತಾನೆ. Nafed ಅವರು ಇಷ್ಟು ತಿಂಗಳುಗಳ ಕಾಲ ಅದನ್ನು ಶೇಖರಣೆ ಮಾಡಿ ಇಟ್ಕೋಬೇಕು. ಅದಕ್ಕೆ ಒಂದು ಬೆಲೆ ನಿಗದಿ ಬರುವ ತನಕ ಕೂಡ ಅವರು ನಫೆಡ್ಡಲ್ಲಿ ಇಟ್ಕೋಬೇಕಾಗುತ್ತೆ. ತದನಂತರ ಅವರು ಸರ್ಕಾರ ಅಲಾಟ್ ಮಾಡಿದಂತಹ ಏಜೆನ್ಸಿಗಳಿಗೆ ಅವರು ಮಾರಾಟ ಮಾಡ್ಬೋದು. ಆದರೆ ಇಲ್ಲಿ ಅಲ್ಲಿರುವಂತಹ ರವಾನೆದಾರರೇ ನಫೆಡ್ಡಿನ ಮುಖಾಂತರ ಮತ್ತೆ ಕೊಬ್ಬರಿಯನ್ನು ಕೊಂಡು ಮತ್ತದೇ ಮಾರುಕಟ್ಟೆಗೆ ರೈತರ ಪಹಣಿಯನ್ನು ಉಪಯೋಗಿಸಿಕೊಂಡು ಮತ್ತೆ ಅದೇ ನಫೆಡ್ಗೆ ಬಿಡ್ತಾ ಇದ್ದಾರೆ. ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಸೈಕಲ್ ನಡೀತಾ ಇದೆ. ಮಾರ್ಕೆಟ್ ಇದೆ, Nafed ಇದೆ, ರೈತರಿದ್ದಾರೆ. ರೈತರಿಂದ ಕೊಂಡಂಥ ಕೊಬ್ಬರಿ ನಫೆಡ್ಗೆ ಹೋಗುತ್ತೆ, ನಫೆಡ್ಡಿಂದ ಮತ್ತೆ ರವಾನೆದಾರ ಎಷ್ಟೋ ಕಡಿಮೆ ಮೊತ್ತಕ್ಕೆ ಕೊಂಡಂತಹ ಕೊಬ್ಬರಿಯನ್ನ ಮತ್ತದೇ ರೈತರ ಪಹಣಿಯನ್ನು ಉಪಯೋಗಿಸಿಕೊಂಡು ಮತ್ತೆ ಅದೇ ನಫೆಡ್ಗೆ ಬಿಡ್ತಾ ಇದ್ದಾರೆ. ಇದನ್ನು ಸೂಕ್ಷ್ಮವಾಗಿ ಅರಿಯುವಂತಹ ವಿವೇಚನೆ ರೈತ ಬಾಂಧವರಲ್ಲಿ ಬರಬೇಕು. ಅಂದರೆ ಹಿಂಬಾಗಿಲಿನಿಂದ ರೈತರಿಂದ ಖರೀದಿಸಿದ ಕೊಬ್ಬರಿ ನಫೆಡ್ಗೆ ಬರ್ತಾ ಇದೆ. ಇದು ಕಣ್ಣಿಗೆ ಕಾಣ್ತಾ ಇರತಕ್ಕಂತಹ ಒಂದು ಮೋಸವಲ್ಲವೇ?
ಇದನ್ನ ರೈತರು ಪ್ರಶ್ನೆ ಮಾಡಬೇಕಾಗಿದೆ. ರೈತರ ಪಹಣಿಯನ್ನ ಉಪಯೋಗಿಸ್ಕೊಂಡು ಸಾಹುಕಾರರು ಅಂತ ಏನು ಕರೆಸ್ಕೊಳ್ತಾ ಇದ್ದಾರೆ ಕೊಬ್ಬರಿ ಮಾರುಕಟ್ಟೆಯಲ್ಲಿ, ಅವರು ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಹಾರ ಆಗಿದೆ. It's A legal scam ಅಂತಾನೆ ಹೇಳ್ಬೋದು. ಎಲ್ಲಿ ನಮಗೆ ಮೋಸ ಆಗ್ತಾ ಇದೆ, ಇದರ ಪರಿಹಾರಗಳೇನು, ಏನೆಲ್ಲ ಮಾಡಬಹುದು, ಸರ್ಕಾರ ಯಾವ ಯಾವ ಯೋಜನೆಗಳನ್ನ ತಂದರೆ ನಮ್ಮ ಕೊಬ್ಬರಿಯ ಮೌಲ್ಯವರ್ಧನೆ ಆಗುತ್ತೆ ಅನ್ನತಕ್ಕಂಥದ್ದನ್ನ ಮೊದಲು ವಿಚಾರ ಮಾಡಬೇಕಾಗಿದೆ. MSPಯನ್ನು ತಗೊಂಡ್ಬರ್ಬೇಕು, ಮಿನಿಮಮ್ ಸಪೋರ್ಟ್ ಪ್ರೈಸ್ ಸ್ಯಾಂಕ್ಷನ್ ಆಗಬೇಕು, GI geographical indication sanction ಆಗಬೇಕು. ಅವಾಗ ಒಂದು ಕೊಬ್ಬರಿಗೆ ಒಂದು ಬೆಲೆ ಸಿಗ್ತದೆ, ಹೊರಗಡೆ ಮಾರುಕಟ್ಟೆಯಲ್ಲಿ ಒಂದು ದರ ನಿಗದಿ ಆಗ್ತದೆ, ಒಂದು ಬ್ರ್ಯಾಂಡ್ ಅನ್ನತಕ್ಕಂಥದ್ದು ಸೃಷ್ಟಿಯಾಗುತ್ತೆ. ಆಗ ನಮ್ಮ ಮಾಲು ನಾವು ನಿಗದಿ ಮಾಡಿರುವಂತಹ ದರಕ್ಕೆ ನಾವು ಹೊರಗಿನ ಮಾರುಕಟ್ಟೆಯಲ್ಲಿ ಸೇಲ್ ಮಾಡ್ಬೋದು. ಆಗ ಕೊಬ್ಬರಿ ಹೊರಗಡೆ ಮಾರುಕಟ್ಟೆಯಲ್ಲಿ ರೈತರು ನಿಗದಿ ಮಾಡಿದಂತಹ ದರಕ್ಕೆ ಮಾರಾಟ ಆಗುತ್ತೆ. GI tag, ಕೊಬ್ಬರಿಗೆ GI tag ಬಂದರೆ ಯಾವೆಲ್ಲ ಅನುಕೂಲ ಆಗ್ತದೆ ಅಂತ ಅಂದ್ರೆ, ವಿಶ್ವ ಮಟ್ಟದಲ್ಲಿ ನಾವು ಬೆಳೆದಂತಹ ಕೊಬ್ಬರಿಗೆ ಮಾನ್ಯತೆ ಸಿಗ್ತದೆ, ಅದರದ್ದೇ ಆದಂತಹ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಸಿಗ್ತದೆ. ಪ್ರಪಂಚದಲ್ಲಿಯೇ ನೈಸರ್ಗಿಕವಾಗಿ ಕೊಬ್ಬರಿಯನ್ನ ಬೆಳೆಯುತ್ತಾ ಇರತಕ್ಕಂತಹ ಜಿಲ್ಲೆ ಯಾವುದಾದ್ರೂ ಇದ್ರೆ ಅದು ತುಮಕೂರು ಜಿಲ್ಲೆ. ತುಮಕೂರು ಜಿಲ್ಲೆಯಲ್ಲಿ ಅತ್ಯಧಿಕವಾಗಿ ತೆಂಗನ್ನ ಬೆಳೀತಾ ಇರತಕ್ಕಂಥದ್ದು ನಮ್ಮ ತಿಪಟೂರು ತಾಲೂಕು. ಏಕೆ ಅಂದರೆ ರೈತ ಬಿದ್ದಂತಹ ತೆಂಗಿನಕಾಯಿಯನ್ನ ಸುಮಾರು 1 ವರ್ಷಗಳ ಕಾಲ ಅದನ್ನು ಶೇಖರಣೆ ಮಾಡ್ತಾನೆ. ತದನಂತರ ಅದನ್ನು ಉಂಡೆ ಕೊಬ್ಬರಿಯನ್ನಾಗಿ ಮಾಡ್ತಾನೆ, ಮಿಲ್ಲಿಂಗ್ ಕೊಬ್ಬರಿಯನ್ನಾಗಿ ಮಾಡ್ತಾನೆ. ಹಾಗಾಗಿ ಇದಕ್ಕೆ GI ಮಾನ್ಯತೆಯನ್ನು ಕೊಡಲೇಬೇಕು, ಜಿಯೋಗ್ರಫಿಕಲ್ ಇಂಡಿಕೇಶನ್ ಟ್ಯಾಗನ್ನು ನಿಗದಿ ಮಾಡಲೇಬೇಕು. ಆಗ ಕೊಬ್ಬರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಒಂದು ನ್ಯಾಯ ಮತ್ತು ರೈತರಿಗೆ ಸಿಗಬೇಕಾದಂಥ ಹಣ ಸಂದಾಯವಾಗುತ್ತೆ. ಆಗ GI tag ತೆಗೆದುಕೊಂಡ್ರೆ ವಿಶ್ವದ ಯಾವುದೇ ಮೂಲೆಗೆ ನಮ್ಮ ಕೊಬ್ಬರಿ ಹೋದರೂ ಅದಕ್ಕೆ ಒಂದು ಮಾನ್ಯತೆ ಇರುತ್ತೆ, ಅದರದೇ ಆದಂಥ ಒಂದು ಬೆಲೆ ನಿಗದಿಯಾಗಿರುತ್ತೆ. ಹಾಗಾಗಿ ಕೊಬ್ಬರಿಗೆ GI tag ಸಿಗಲೇಬೇಕು. GI ಮಾನ್ಯತೆ ಪಡೆದರೆ ಅದನ್ನು ಯಾರೂ ಕೂಡ ಕಾಪಿ ಮಾಡೋ ಹಾಗಿಲ್ಲ. It's like a patent. ಕೊಬ್ಬರಿಯ ಕರಾಳ ಸತ್ಯವೊಂದನ್ನು ಹೇಳ್ತೀನಿ ಕೇಳಿ. ಅರೇಬಿಕ್ ಕಂಟ್ರೀಸಲ್ಲಿ ಕೇರಳದವರ ಹಿಡಿತ ಜಾಸ್ತಿ. ಮಾರುಕಟ್ಟೆಯನ್ನು ಎಕ್ಸ್ಪ್ಯಾನ್ಷನ್ ಹಿಡಿತಾ ಇರೋದು ಕೇರಳದವರ ಕೈಲಿ ಮಾತ್ರ. ಕೇರಳದವರು ಕೊಬ್ಬರಿಯನ್ನ ಹೇಗೆ ಮಾಡ್ತಾ ಇದ್ದಾರೆ ಅಂದರೆ, ತೆಂಗಿನಕಾಯಿಗಳನ್ನು ಡ್ರೈಯರಲ್ಲಿ ಒಣಗಿಸಿ ಅದನ್ನು ಪೌಡರ್ ಮಾಡ್ತಾ ಇದ್ದಾರೆ, ಅದನ್ನು ಮಿಲ್ಲಿಂಗ್ ಮಾಡ್ತಾ ಇದ್ದಾರೆ.
ಆ ಪ್ರಾಡಕ್ಟನ್ನು ರವಾನೆ ಮಾಡ್ತಾ ಇದ್ದಾರೆ. ಆದರೆ ಇಡೀ ದೇಶದಲ್ಲಿ ನೈಸರ್ಗಿಕವಾಗಿ ಯಾವುದಾದ್ರೂ ರಾಜ್ಯ, ಯಾವುದಾದ್ರೂ ಜಿಲ್ಲೆ, ಯಾವುದಾದ್ರೂ ತಾಲೂಕು ಬೆಳೀತಾ ಇದೆ ಕೊಬ್ಬರಿಯನ್ನು ಅಂದರೆ ನೈಸರ್ಗಿಕವಾಗಿ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನಲ್ಲಿ ಅತ್ಯಧಿಕವಾಗಿ ಕೊಬ್ಬರಿಯನ್ನು, ಬಾಲ್ ಕೊಬ್ಬರಿಯನ್ನು ಬೆಳೆಯಲಾಗ್ತಾ ಇದೆ. ನೈಸರ್ಗಿಕವಾಗಿ ಬೆಳೆಯುತ್ತಾ ಇರತಕ್ಕಂತಹ ಬಾಲ್ ಕೊಬ್ಬರಿಗೆ MSP ಮತ್ತು GI ಟ್ಯಾಗ್ನ ಅವಶ್ಯಕತೆ ಇದೆ. ಆಗ ರೈತರು ಬೆಳೆದಂತಹ ಬಾಲ್ ಕೊಬ್ಬರಿಯನ್ನು ತಾವು ನಿಗದಿ ಮಾಡಿರ್ತಕ್ಕಂತಹ ಬೆಲೆಗೆ ಹೊರಗಡೆ ದೇಶಗಳಲ್ಲಿ ಮಾರಾಟ ಮಾಡ್ಬೋದು. ರೈತರು ಕೂಡ ಉತ್ತೇಜನ ಆಗ್ಬೋದು, ರೈತರು ಕೂಡ ಆರ್ಥಿಕವಾಗಿ ಸಬಲರಾಗ್ಬೋದು. ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. GI ಟ್ಯಾಗನ್ನು APMC ಅವರು FPO ಮುಖಾಂತರ ತಗೋಬೋದಾಗಿದೆ. ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಮುಖಾಂತರ ಒಂದು ಮನವಿಯನ್ನು ಕೊಟ್ಟು ರೈತರಿಗೆ ನ್ಯಾಯವನ್ನು ಒದಗಿಸಬೇಕಾಗಿದೆ. ಇದಕ್ಕೆ ರೈತರು, ರೈತ ಮುಖಂಡರು ಎಲ್ಲರೂ ಕೂಡ, ಕೊಬ್ಬರಿ ಬೆಳೆಯುವಂತಹ ಎಲ್ಲರೂ ಕೂಡ ಕೈ ಜೋಡಿಸಬೇಕಾಗಿದೆ. ನಾವು ಮಾಡ್ತಾ ಇರತಕ್ಕಂತಹ ಪತ್ರಿಕೋದ್ಯೋಗದಿಂದ ಸಮಾಜಕ್ಕೆ ಒಳಿತಾಗಿದೆ ಅಂತ ನೀವು ಭಾವಿಸಿದರೆ ಬರುವ QR ಕೋಡನ್ನು ಸ್ಕ್ಯಾನ್ ಮಾಡಿ ನಿಮ್ಮದೇ ಆದಂಥ ಒಂದು ಚಿಕ್ಕ ದೇಣಿಗೆ ನೀಡುವುದರ ಮುಖಾಂತರ ನಮ್ಮನ್ನು ಬೆಂಬಲಿಸಿ ಮತ್ತು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ.